Hi friends, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಮಾರ್ನಿಂಗ್ ಬಂದು ವಾಕಿಂಗ್ ಮಾಡ್ತಾಯಿದ್ದೀನಿ, ಹಾಗೆ ವಾರ್ಮಪ್ ಮಾಡಿಕೊಂಡು ಒಂದು ಎರಡು ಮೂರು ಎಕ್ಸಸೈಸು ಕೂಡ ಮಾಡಿಕೊಂಡೆ. ಸೊ diet ಮಾಡ್ತಾಯಿದ್ದೀನಲ್ಲ, ಟ್ರೈ ಮಾಡ್ತಾಯಿದ್ದೀನಿ ನನ್ನ ಬೆಸ್ಟ್ ಕೊಡೋಕ್ಕೆ. ಸೊ ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಾದಷ್ಟು ನಾನು ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೀನಿ. ಟೈಮೇ ಸಿಗಲ್ಲ, ಪಾಪನ ನೋಡಿಕೊಂಡು ಮನೆ ಕೆಲಸ ಅದು ಇದು ಅಂತಲೇ ಇದ್ಬಿಡುತ್ತೆ. ಸೊ ಇನ್ನು ನನ್ನ ಹಸ್ಬೆಂಡ್ ಬೇರೆ ಇವತ್ತು ಮನೆಯಲ್ಲೇ ಇದ್ದರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ಅದರಲ್ಲೇ ಬ್ಯುಸಿ ಆಗೋಯಿತು. ಏನೋ ನನ್ನ ಹಸ್ಬೆಂಡ್ ಮನೇಲಿದ್ದರೆ ನನಗೆ ಲಾಗ್ಸ್ ಮಾಡಬೇಕು ಅಂತಲೇ ಇಷ್ಟನೇ ಆಗಲ್ಲ, ಅವ್ರಿಗೆ ಜಾಸ್ತಿ ಟೈಮ್ ಕೊಟ್ಬಿಡ್ತೀನಿ ನಾನು. ಸೊ ಇನ್ಮೇಲೆ ಹಾಗೆ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ಎಕ್ಸಸೈಸ್ ಎಲ್ಲ ಮಾಡಿಕೊಂಡೆ. ಸೊ ಹಾಟ್ ವಾಟರ್ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ಮೇಲ್ಗಡೆ ಬಂದು ಬಿಸಿನೀರು ಕುಡಿತಾ ಇದ್ದೀನಿ ಒಂದು ಕಡೆ ಕುತ್ಕೊಂಡು. ಈ ನಿಂತ್ಕೊಂಡಾಗಲಿ ಓಡಾಡ್ಕೊಂಡಾಗಲಿ ನೀರು ಕುಡಿಬಾರ್ದು, ಒಂದು ಕಡೆ ಕುತ್ಕೊಂಡು ನೀರು ಕುಡಿದ್ರೆ ಕ್ಲೀನಾಗಿ ಜೀರ್ಣ ಆಗುತ್ತೆ. ಈಗ ನೋಡಿ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬದನೆಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ತರಕಾರಿ ಕೂಡ ಹಚ್ಕೊಂಡು ಸಿಂಪಲಾಗಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಒಂಚೂರು ಆಯಿಲ್ ಐಟಮ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಮನೇಲಿ ಎಲ್ಲರಿಗೂ ಬೇಕಲ್ವ. ಸೊ ನಾನು ಒಬ್ಳಿಗೆ ಅಂತ ಸಪ್ರೇಟ್ ಮಾಡೋಕ್ಕಾಗಲ್ಲ. ಸೊ ವಾಂಗಿಬಾತ್ ರೆಡಿಯಾಗಿದೆ. ಇದು ಅವಲಕ್ಕಿ ಬಂದು ದೇ ದೇವಸ್ಥಾನದ ಪ್ರಸಾದ. ಅಮ್ಮ ಹೂವು ಕಟ್ಕೊಡ್ತು. ಸೊ ದೇವ್ರ ಇವತ್ತು ದೇವ್ರಿಗೆ ಮಲ್ಲಿಗೆ ಹೂವಿಂದ ಪೂಜೆ ಮಾಡ್ತಾಯಿದ್ದೀವಿ. ಅಮ್ಮನವ್ರಿಗೆ ಹಾಕಿದ್ದೀವಿ ಮಲ್ಲಿಗೆ ಹೂವು. ನೋಡಿ, ನನ್ನ ಹಸ್ಬೆಂಡು ಪೂಜೆ ಮಾಡ್ತಾಯಿದ್ದಾರೆ. ಶುಕ್ರವಾರ ಇವತ್ತು ಅವರೇ ಪೂಜೆ ಮಾಡ್ತಾಯಿದ್ದಾರೆ. ಸೊ ನೆಕ್ಸ್ಟ್ ಡೇ ನಾನು ಆ ಹೂವನ್ನು ಮುಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ತರಕಾರಿ ಎಲ್ಲ ಹಚ್ಚಿಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಒಗ್ಗರಣೆ ಹಾಕಿ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಪಕ್ಕದ ಮನೆಯವ್ರು ನಮಗೇನು ಕೊಟ್ಟರು ಗೊತ್ತಾ ಫ್ರೆಂಡ್ಸ್, ಇದು ಕೊಟ್ಟಿದ್ದಾರೆ ನೇರಳೆ ಹಣ್ಣು ಮತ್ತು ಕೊತ್ತಂಬರಿ ಮತ್ತು ಇದು ಕೊಟ್ಟಿದ್ದರು ಕರ್ಬೇವಿನ ಸೊಪ್ಪು, ಪಕ್ಕದ ಮನೆಯಿಂದ ಬಂತು. ಹಾಗೆ ಬ್ರೆಡ್ ರೋಸ್ಟ್, ಮಧ್ಯಾಹ್ನ ಬ್ರೆಡ್ಡೇ ತಿಂದೆ ನಾನು. ಈಗ ನೈಟ್ಗೆ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಮನೇಲಿದ್ರೇ ಅಷ್ಟೇ ಫ್ರೆಂಡ್ಸ್, ಬರೀ ಆಯಿಲ್ ಐಟಮಿಂದ ಏನಾದರೂ ಮಾಡೋದು. ನಾನೇ ಹೇಳಿದೆ ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ, ಬಟ್ ಇಷ್ಟೊಂದು ಆಯಿಲ್ ಹಾಕಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಡಯಟಲ್ಲಿ ಆಯಿಲ್ ಕಮ್ಮಿ ಮಾಡೋಣ ಅನ್ನೋದಕ್ಕೂ ಆ ಆಯಿಲ್ ಹಾಕ್ಕೊಂಡು ಆಯಿಲ್ ಜಾಸ್ತಿ ಆಗ್ತಾಯಿರೋದಕ್ಕೂ ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ. ಸೊ ಬೆಂಡೆಕಾಯಿ ಫ್ರೈ ರೆಡಿ ಆಗಿಬಿಡುತ್ತೆ. ಹಾಗೆ ಇವತ್ತು ಮುದ್ದೆನೂ ಮಾಡಿಕೊಂಡೆ ಫ್ರೆಂಡ್ಸ್. ನೈಟು ಚಪಾತಿ ತಿನ್ನಿ, ಅನ್ನಕ್ಕಿಂತ ಚಪಾತಿ ತಿಂದರೆ ಒಳ್ಳೆಯದು ಅಂತ ಕಮೆಂಟಲ್ಲಿ ಹೇಳಿದ್ರಲ್ಲ, ಅದಕ್ಕೆ ಇನ್ಮೇಲೆ ಚಪಾತಿ ಮುದ್ದೆ ಇಲ್ಲ ಆದರೆ ಅನ್ನ ಸೊ ಅಂದ್ಕೊಂಡಿದ್ದೀನಿ. ಸೊ ಮುದ್ದೆನೂ ರೆಡಿ ಆಗಿಬಿಟ್ಟಿದೆ. ಮನೇಲಿ ನಾಲ್ಕು ಜನ ಇರೋದಲ್ವ, ನಾಲ್ಕು ಜನಕ್ಕೂ ನಾಲ್ಕು ಮುದ್ದೆ ಮಾಡಿಬಿಟ್ಟಿದ್ದೀನಿ. ಪಾಪುನೂ ಕೂಡ ಒಂಚೂರು ಮುದ್ದೆ ತಿನ್ನಿಸ್ದೆ, ಅವಳು ತಿಂದಳು. ಇದೇ ಹೇಳಿದ್ದು ಪಕ್ಕದ ಮನೆಯವ್ರು ಕೊಟ್ಟಿದ್ದಾರೆ ನೇರಳೆ ಹಣ್ಣು ಅಂತ. ಸೊ ನೋಡಿ, ರಾಗಿ ಗಂಜಿನೂ ಮಾಡಿಕೊಂಡೆ. ಇವತ್ತಿನ ಊಟ ಫ್ರೆಂಡ್ಸ್, ಇವತ್ತಿನ diet ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.